ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಗುಜರಾತ್ ಟೈಟನ್ಸ್ ಮತ್ತು RCB ನಡುವಿನ ಪಂದ್ಯ ಇವತ್ತು ನಡೀತಿದೆ. ಮೊದಲನೇದಾಗಿ ಟಾಸ್ನ ಗೆದ್ದಂತಹ RCB ಏನನ್ನ ತಗೋಬೇಕು, RCB ತಂಡದ Playing 11 ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಲಾಸ್ಟ್ ಮ್ಯಾಚು ಬಲಿಷ್ಠ SRH ತಂಡನ ಮಣಿಸಿದ ಮೇಲೆ ಈಗ RCB ಇನ್ನುಳಿದ 5 ಮ್ಯಾಚಸ್ಗಳನ್ನು ಗೆಲ್ಲಬೇಕು. ಗೆದ್ದು ಬೇರೆ ಟೀಮ್ಗಳು ಯಾವ ರೀತಿ ರಿಸಲ್ಟ್ ಬರುತ್ತೋ ಅನ್ನೋದ್ರ ಕಾದ್ಬಿಟ್ಟು ಪ್ಲೇ ಆಫಿಗೆ ಚಾನ್ಸ್ ಇದೆ. ಆದರೆ RCB ಯಾವ ರೀತಿ ರಿಸಲ್ಟ್ ಬಂದರೂ ಕೂಡ RCB ತನ್ನ 5 ಪಂದ್ಯನ ಗೆದ್ದು ಮುಂದಿನ ವರ್ಷಕ್ಕೆ ಕಾನ್ಫಿಡೆನ್ಸ್ನ ತಗೊಂಡೋಗ್ಬೇಕು ಅಂತಲೇ ಹೇಳ್ಬೋದು. ಹಾಗಿದ್ದರೆ ಟಾಸ್ನ ಗೆದ್ದರೆ RCB ಏನು ಮಾಡಬೇಕು ಅನ್ನೋದನ್ನ ಕಡೆ ನೋಡೋದಾದರೆ, ಮೊದಲನೇದಾಗಿ ಟಾಸ್ ಗೆದ್ದಂಥ RCB chasing ಮಾಡೋದು ಬೆಟರ್ ಅನಿಸುತ್ತೆ. ಯಾಕಪ್ಪ ಅಂದರೆ ಗುಜರಾತ್ ಟೈಟನ್ಸು ಚೇಸಿಂಗ್ ಮಾಡೋಕ್ಕೆ ಬಂದಾಗ ಅವರೊಂದು ಬಲಿಷ್ಠವಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ RCB ಟಾಸ್ನ ಗೆದ್ದು ಚೇಸಿಂಗ್ನ ತಗೊಂಡು ಫಸ್ಟ್ ಬೌಲಿಂಗ್ ಮಾಡಿ ಒಂದು 180ರೊಳಗೆ ಕಟ್ ಹಾಕಿದ್ರೆ ಅವಾಗ RCB ಆರಾಮಾಗಿ ಚೇಸ್ ಮಾಡಿ ಈ ಮ್ಯಾಚ್ನ ಗೆಲ್ಲಬಹುದು ಅಂತಲೇ ಹೇಳ್ಬೋದು. ಅದೇ ರೀತಿ RCBಯ Playing 11ನಲ್ಲಿ ಏನಪ್ಪ ಬದಲಾವಣೆ ಆಗಬಹುದು ಕಡೆ ನೋಡೋದಾದರೆ, ಈಗ RCB ತಂಡದಲ್ಲಿ ಎಲ್ಲ ಕಡೆಯೂ ಸೆಟ್ಲಾಗಿದೆ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರೋ ಪ್ರಕಾರ ಇವತ್ತಿನ ಮ್ಯಾಚಿಗೆ ಏನೂ ಚೇಂಜಸ್ ಮಾಡಲ್ಲ ಅಂತಲೇ ಹೇಳ್ಬೋದು. ಈಗಾಗಲೇ RCB ತಂಡದ Playing 11 ಸೆಟ್ ಆಗಿದೆ. ವಿರಾಟ್ ಕೊಹ್ಲಿ ಅವರು ಓಪನ್ ಮಾಡ್ತಾ ಇದ್ದಾರೆ, ಎಲ್ಲ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ Playing 11ನಲ್ಲಿ ಯಾವುದೇ ಥರದ ಬದಲಾವಣೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಯಾವ ಬದಲಾವಣೆ ಕಾಣುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.